ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತೊಂದು ಸಾಂಬಾರು ರೆಸಿಪಿನ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋಂಥ ಎಲ್ಲ ತರಕಾರಿಗಳನ್ನೂ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಮೊದಲಿಗೆ ಅದಕ್ಕೊಂದು ಖಾರ ಮಸಾಲೆನ ರುಬ್ಕೊಂಡ್ಬಿಡ್ತೀನಿ. ಹಸಿ ಬೀನ್ಸ್ಗಳನ್ನ ಸುಲಿದಿಟ್ಕೊಂಡಿದ್ದೀನಿ. ನೋಡಿ, ಮೊದಲಿಗೆ ಒಂದು ಹೋಳಷ್ಟು ತೆಂಗಿನ ತುರಿನ ತೊಗೊಂಡಿದ್ದೀನಿ. ಅದಕ್ಕೆ ಒಂದೂವರೆ ಇಂಚಷ್ಟು ಶುಂಠಿಯಾಗಿ ಒಂದು ಗಡ್ಡೆ ಬೆಳ್ಳುಳ್ಳಿನ ಸೇರಿಸ್ಕೊಳ್ತಿದ್ದೀನಿ. ಇದು ಒಂಥರ ಮಸಾಲೆ ಸಾಂಬಾರು, ಅದಕ್ಕೋಸ್ಕರ ಇದೆಲ್ಲ ಸೇರಿಸ್ಕೊಳ್ತಿದ್ದೀನಿ. ಈಗ ಒಣ ಪುಡಿಗಳನ್ನ ಕೂಡ ಸೇರಿಸ್ಕೊಂಡ್ಬಿಡ್ತೀನಿ. ನೋಡಿ, ಎರಡು ದೊಡ್ಡ ಸ್ಪೂನಷ್ಟು ಧನಿಯಾ ಪುಡಿನ ಸೇರಿಸ್ಕೊಂಡೆ. ಹಾಗೆ ಎರಡು ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ಕೊಳ್ತಿದ್ದೀನಿ. ಖಾರದ ಪುಡಿ ಖಾರ ಇದ್ದರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೋದು. ಇದು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಆಗಿರೋದ್ರಿಂದ ನಾನು ಈವನ್ ಆಗಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲ ಪೌಡ್ರನ್ನ ಸೇರಿಸ್ಕೊಂಡೆ. ಇದು ಹಸಿ ಕಾಳು ಸಾಂಬಾರು ಆಗಿರೋದ್ರಿಂದ ಕಾಳು ಸ್ಮ್ಯಾಶ್ ಆಗಲ್ಲ, ಹಾಗಾಗಿ ತಿಕ್ನೆಸ್ಗೋಸ್ಕರ ಎರಡೆರಡು ಸಣ್ಣ ಸ್ಪೂನ್ ಕಡಲೆನ ಸೇರಿಸ್ಕೊಂಡಿದ್ದೀನಿ. ಇದಿಷ್ಟನ್ನು ಕೂಡ ಪೇಸ್ಟ್ ಮಾಡ್ಕೊಳ್ತೀನಿ. ಖಾರ ರುಬ್ಕೊಂಡಿದ್ದಾಯಿತು ಫ್ರೆಂಡ್ಸ್. ಈಗ ಕುಕ್ಕರ್ ಇಟ್ಕೊಳ್ಳೋಣ. ಈ ಸಾಂಬಾರು ಮಾಡೋದ್ರಿಂದ ನಮಗೆ ಏನು ಅಡ್ವಾಂಟೇಜಪ್ಪ ಅಂತ ಕೇಳ್ತೀರಾ? ನೋಡಿ, ಬೆಳಿಗ್ಗೆನೇ ಈ ಸಾಂಬಾರು ಮಾಡೋದ್ರಿಂದ, ಮಸಾಲೆ ಸಾಂಬಾರು ಆಗಿರೋದ್ರಿಂದ ದೋಸೆಗೆ ಸೂಟ್ ಆಗುತ್ತೆ, ಮತ್ತು ಪೂರಿಗೆ ಸೂಟ್ ಆಗುತ್ತೆ, ಹಾಗೆ ಮಧ್ಯಾಹ್ನ ಅನ್ನ ಜೊತೆಗೆ ಕೂಡ ಸೂಟ್ ಆಗುತ್ತೆ. ರಾತ್ರಿ ಇದೇ ಸಾಂಬಾರಿಗೆ ಮುದ್ದೆ ಅನ್ನ ಕೂಡ ಮಾಡಿ ಒಂದು ಇಡೀ ದಿನ ಓಡಿಸ್ಬಿಡ್ಬೋದು. ಹಾಗಾಗಿ ಸಿಂಪಲ್ಲಾಗಿ ಹೆಣ್ಮಕ್ಳಿಗೆ ಈಸಿಯಾಗಿ ಮಾಡೋ ಅಂಥ ಒಂದು ಸಾಂಬಾರು. ಹಾಗಾಗಿ ಈ ಸಾಂಬಾರು ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಿದ್ದೀನಿ. ಕುಕ್ಕರ್ ಇಟ್ಟು ನಾನು ಒಂದು ಸ್ಪೂನ್ ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡೆ. ಎಣ್ಣೆ ಕಾಯ್ದಿತ್ತು. ಈಗ ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಪ್ರತಿನಿತ್ಯ ಬೆಳಿಗ್ಗೆ ಟಿಫನ್ನು, ಮಧ್ಯಾಹ್ನ ಸಾಂಬಾರು ಯಾವಾಗಲೂ ಹಿಂಸೆ ಅನ್ನಿಸ್ತಿರುತ್ತೆ. ಹಾಗಾಗಿ ಅಪರೂಪಕ್ಕೆ ಒಂದೊಂದು ದಿನ ಈ ಥರ ಚಾನ್ಸ್ ಸಿಕ್ಕಾಗ ಖುಷಿ ಆಗುತ್ತಲ್ವ, ಅದಕ್ಕೆ ಈ ರೆಸಿಪಿನ ಶೇರ್ ಮಾಡ್ತಿರೋದು. ಸ್ವಲ್ಪ ಹಸಿ ಕರಿಬೇವನ್ನ ಸೇರಿಸ್ಕೊಂಡಿದ್ದೀನಿ. ಈಗ ಸುಲಿದಿಟ್ಕೊಂಡಿರೋಂಥ ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ಬೀನ್ಸ್ ಕಾಳನ್ನು ಸೇರಿಸ್ಕೊಂಡೆ. ಹಸಿ ಬೀನ್ಸ್ ಕಾಳು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ ಕೂಡ. ಮುದ್ದೆ ಜೊತೆಗೂ ಒಳ್ಳೆ ಕಾಂಬಿನೇಷನ್, ಹಾಗೆ ದೋಸೆ ಪೂರಿಗೂ ಕೂಡ ಸೂಪರ್ ಕಾಂಬಿನೇಷನ್ ಇದು. ಅದಕ್ಕೆ ಈ ಥರ ಮಸಾಲೆ ಸಾಂಬಾರು ಮಾಡೋದ್ರಿಂದ ಬೆಳಿಗ್ಗೆ ಟಿಫನ್ಗೆ ಮಧ್ಯಾಹ್ನಕ್ಕೂ ಕೂಡ ಅಡ್ಜಸ್ಟ್ ಮಾಡಿಬಿಡ್ಬೋದು. ಹಾಗೆ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿನ ಸೇರಿಸ್ಕೊಂಡಿದ್ದೀನಿ. ಜೊತೆಗೆ ಫಟಾಫಟ್ ಅಂತ ಆಗ ಸಾಂಬಾರು ಕೂಡ ಬೇಗ ಆಗುತ್ತೆ. ಈ ಸಾಂಬಾರಿಗೆ ಟೊಮೆಟೊ, ಆಲೂಗಡ್ಡೆ ಎರಡು ಸೇರಿಸ್ಕೊಂಡ್ರೆ ಸಾಕು. ಜಾಸ್ತಿ ತರಕಾರಿಗಳನ್ನ ಹಾಕೋದ್ರಿಂದ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ. ಎರಡು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ.
ಈಗ ಹೆಚ್ಚಿಟ್ಕೊಂಡಿರೋಂಥ ಆಲೂಗಡ್ಡೆನ ಸೇರಿಸ್ಕೊಳ್ತಿದ್ದೀನಿ. ಆಲೂಗಡ್ಡೆ ಎಲ್ಲ ಸೇರಿಸ್ಕೊಂಡೆ. ನೋಡಿ ಫ್ರೆಂಡ್ಸ್, ಎಷ್ಟು ಬೇಗ ಆಗೋಯ್ತು, ಒಗ್ಗರಣೆ ಎಲ್ಲ ರೆಡಿ ಆಯಿತು. ಖಾರ ಸುರಿದು ಒಂದೆರಡು ವಿಸಲ್ ಹಾಕ್ಸ್ಬಿಟ್ರೆ ಸಾಂಬಾರು ರೆಡಿ. ತುಂಬ ಸಿಂಪಲ್ ಸಾಂಬಾರಲ್ವ, ಅಷ್ಟೇ ಟೇಸ್ಟಿ ಕೂಡ. ಒಗ್ಗರಣೆ ಎಲ್ಲ ರೆಡಿ ಆಯಿತು. ಈಗ ರುಬ್ಬಿಟ್ಕೊಂಡಿರೋಂಥ ಖಾರ ಮಿಶ್ರಣನ ಸೇರಿಸ್ಕೊಳ್ತಿದ್ದೀನಿ. ಸಾಂಬಾರು ತಿಕ್ನೆಸ್ ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಬೋದು. ತೀರಾ ತೆಳು ಇದ್ದರೆ ಚೆನ್ನಾಗಿರಲ್ಲ ಇದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡೆ. ನೋಡಿ, ಮೀಡಿಯಮ್ ತಿಕ್ನೆಸ್ ಇಷ್ಟಿದ್ರೆ ಸಾಕು. ಈಗ ಲಿಡ್ ಕ್ಲೋಸ್ ಮಾಡ್ತೀನಿ. ಹಸಿ ಕಾಳಾಗಿರೋದ್ರಿಂದ ಎರಡು ವಿಸಲ್ ಸಾಕಾಗುತ್ತೆ, ಅದಕ್ಕೆ ಎರಡೇ ಎರಡು ವಿಸಲ್ನ ಹಾಕ್ಸ್ಕೊಳ್ತೀನಿ. ನೋಡಿದ್ರಲ್ಲ ಹಸಿ ಬೀನ್ಸ್ ಕಾಳು ಸಾಂಬಾರು ಎಷ್ಟು ಈಸಿ ರೆಸಿಪಿ ಅಲ್ವಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಆದಷ್ಟು ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಫ್ರೆಂಡ್ಸ್. ನೋಡಿ, ಎರಡು ವಿಸಲ್ ಆಗಿ ತಣ್ಣಗಾಗಿದೆ, ತೋರಿಸ್ತಾ ಇದ್ದೀನಿ. ಸಾಂಬಾರು ಎಷ್ಟು ಚೆಂದ ಬಂದಿದೆ ಅಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ನನಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.